ಸರಿ ಏನು ಯೋಚನೆ ಮಾಡಿದ ಕುತ್ಕೊಂಡಿದ್ದೀರಲ್ಲ ಬನ್ನಿ ಬಂದ್ರೆ ಚಾ ಕುಡಿದ್ರೆ ಏನು ಮಾಡಲಿ ಮಂಗಳ ಏನು ಮಾಡಲಿ ಒಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಎಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ ಆದ್ರೆ ಆ ಕನಸು ನನಸು ಆಗೋದಿಲ್ಲ ಎಂಬಂತೆ ಅದೇ ಅದೇಕು ನನಗೆ ಭಯವಾಗ್ತಾ ಇದೆ ಅದೇ ಅದೇಕು ನನಗೆ ಭಯವಾಗ್ತಾ ಇದೆ ನಿಮಗೆ ಯಾವ ಭಯ ಆವರಿಸಿಕೊಂಡಿದೆ ನನ್ನ ಮುಖ್ಯ ಹೇಳ್ಬಾರ್ದೆ ನಾನು ನಿಬಾರದ ಹಾಗೆ ಆಗಿನ ಸಮಯದಲ್ಲಿ ಕಷ್ಟದಲ್ಲಿ ಸುಖದಲ್ಲಿ ಕೂಡ ನಾನಿ ಪಾಲ್ಯು ಮಗಳ ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಸಚಿವರನ್ನು ಡಬಲ್ ಡಿಗ್ರಿ ಓದಿಸಿದೆ ಈಗವನು ಇನ್ಸ್ಪೆಕ್ಟರ್ನಾಗಿ ಹೀಗೆ ನಮ್ಮ ಗೋಕಾ ಪೊಲೀಸ್ ಟೇಷನ್ಗೆ ಅಧಿಕಾರ ಸ್ವೀಕರಿಸ್ಕೊಳ್ತಾ ಇದ್ದಾನೆ ಇದೇನು ಸ ದೊಡ್ಡ ಸಹಾಯ ಬನ್ನಾಗಿ ಬರ್ತಾ ನಂದಿ ನೀವು ಖುಷಿ ಪಡೋದು ಬಿಟ್ಟು ಈ ರೀತಿ ಚಿಂತೆ ಮಾಡ್ತಾ ಇದ್ದೀರಲ್ಲ ಇದು ಸರಿನಾ ತಮ್ಮನಿಗಾಗಿ ಖುಷಿ ಪಡಬೇಕೇನು ಆದ್ರೆ ಇನ್ನೊಬ್ಬ ಆ ಎಂಎಲ್ ಎ ಈರನಗೌಡನ ತಂಗಿನ ತಮ್ಮ ತೀರ ಪ್ರೀತಿ ಮಾಡತನಂತೆ ಅವರಪ್ಪನಿಗೆ ಎದುರಾಗಿ ಅವಳು ಈ ಬೀರನ ಮದುವೆಯಾಗಿ ನಮ್ಮ ಮನೆಗೆ ಬರ್ತಾಳಂತೆ ಕಣೆ ಹೀಗಂತ ಕೂಡ ತುಂಬ ಗುಸು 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 ಅಂತ ಮಾತಾಡತಾರ ಅದಕ್ಕೆ ನನಗೆ ಭಯವಾಗ್ತಾ ಇದೆ ಮಂಗ ಅದಕ್ಕೆ ನನಗೆ ಭಯವಾಗ್ತಾ ಇದೆ ಜಮೀನ್ದಾರರ ಮಗಳು ಬಾಳ ಬಾಳ ಸಾಲಿ ಕಲ್ತಾಗಿ ಕುರಿ ಕಾಯಿವ ನನ್ನ ಮೈಗನ ಕೈ ಹಿಡಿತ ಅಂದ್ರೆ ನನ್ಗೆ ತುಂಬಾನೇ ಆಶ್ಚರ್ಯವಾಗ್ತಾ ಇದೆ ಇದ್ದೀರಿ ಈಗ ಮುಂದೇನ್ ಮಾಡೋದು ನಿಮ್ಮನ್ನು ಕೇಳು ಮಾಡಿ ಬಿಡ್ತೀನಣ ನಾನು ಒಂದು ದೊಡ್ಡ ತಪ್ಪು ಮಾಡಿಬಿಡ್ತೇನೆ ನನಗೆ ತುಂಬಾ ಮಾಡಿ நசராகி பார்த்த மா தம் ஆடிக்கொள்ள தம் ஆடிக்கொள்ளே நான் எஸ் இவரது தூர விடந்தோ ಕಾರಿನ ಅರಸನಾಗಿರ್ಬೋದು ನಿಜ ಮುಂದೊಂದು ದಿನ ನನ್ನನ್ನ ಕೊಲ್ಬಹುದು ಆದ್ರೆ ನನ್ನ ಪ್ರೀತಿಯನ್ನ ಕೊಲ್ಲೋದಕ್ಕೆ ಯಾವತ್ತು ಸಾಧ್ಯವೇ ಇಲ್ಲ ನನ್ನ ಪ್ರೀತಿ ಶಾಶ್ವತವಾಗಿದ್ದು ಒಂದು ವೇಳೆ ನಾನು ಸಾಯುವಂತಿದ್ರೆ ಇವರ ಪಾದಕ್ಕೆ ಬಿದ್ದು ಸಾಯುವೆ ಕಡಮ್ಮ ನಾವೆಲ್ಲ ಅವನ ಸೇವಕರಂತೆ ತಲೆಬಾಗಿ ನಡೆಯಬೇಕು ಕಡಮ್ಮ ತಲೆಬಾಗಿ ನಡೆಯಬೇಕು ಈ ನಿನ್ನ ಉಚ್ಚತನ ನನ್ನ ಮುಂದೆ ಅವನ ನಡೆಯೋದಿಲ್ಲ ಅವನಿಗೆ ಹೆಂತವನು ಅಂತ ನಿಮಗಿನ್ನು ಗೊತ್ತಿಲ್ಲ ದೇವ್ರ ನಿಮ್ಮ ಕಿರಿಯ ತಮ್ಮ ಶಶಿಧರನೊಂದಿಗೆ ಹೇಳ್ದೆ ಕೇಳದೆ ನನ್ನನ್ನ ಮದ್ವೆ ಮಾಡ್ಲಿಕ್ಕೆ ನಿಂತಿದ್ರು ಅಷ್ಟೇ ಅಲ್ರಿ ಒಂದು ದಿನ ಮನೋಹರನ ನನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಬಂದಿತ ಆ ಸಮಯಕ್ಕೆ ದೇವ ಮಾನವರಾಗಿ ಬಂದು ನಿಮ್ಮ ತಮ್ಮ ಬೀರ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾರೆ ಅಂದೇ ನಾನು ನಿರ್ಧಾರ ಮಾಡಿದ್ದೇನೆ ನನ್ನ ಗಂಡ ಇವರೇ ಅಂತ ದಯವಿಟ್ಟು ಈ ಅನಾಥಳಿಗೆ ಅರಿಶಿನ ತಾಳಿಯನ್ನ ಕಟ್ಟಿಸಿ ಪುಣ್ಯ ಕಟ್ಕೊಳ್ಳಿ ತಾಳಿಟ್ಟು ಬೇಕು ಕಠೋರವಾದ ಮಾತು ಒಂದೇ ರಕ್ತ ಹಂಚಿಕೊಂಡ ಬಂದ ಅಣ್ಣ ತಮ್ಮಂದಿರಲಿ ಈ ವಿಭದ ಮದುವೆ ನೀನಾದ್ರೂ ತಿಳಿಸೋರ ಹುಚ್ಚ ಹುಡುಗೋರಿಗೆ ಹೆಚ್ಚಿಗೆ ವೀರನಾಗಿರುವ ನನ್ನ ಮೈದಿನ ಈ ಕೆಲಸವನ್ನು ಮಾಡಿ ಹುಚ್ಚನಾಗ್ಬಿಟ್ಟ ನಮ್ಮ ಮಾತನ್ನು ನೀನಾದರೂ ಅರ್ಥ ಮಾಡ್ಕೋಬೇಡ ಒಂದು ಹೆಣ್ಣಿನ ಕಷ್ಟವನ್ನ ಒಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಬೇಕು ನೀವೇನಾದ್ರೂ ಇವರಿಂದ ನನ್ನನ್ನು ದೂರ ಮಾಡಿದ್ದೆ ಆದ್ರೆ ನನ್ನನ್ನು ಖಂಡಿತವಾಗ್ಲೂ ನನ್ನನ್ನ ಉಳಿಸೋದಿಲ್ಲ ನನ್ನ ಪ್ರಾಣವನ್ನೇ ತೆಗೆದು ಬಿಡ್ತಾನೆ ದಯವಿಟ್ಟು ದಯವಿಟ್ಟು ಇವರನ್ನ ನನ್ನಿಂದ ದೂರ ಮಾಡಬೇಡಿ ಒಂದು ಒಂದು ಹಣ್ಣು ಹಣ್ಣು ಹೋಗಿ ಹೋಗಿ ಹಿಡಿದು ಒಂದೇ ಶಿವ ದಿವಸ ಇದಕ್ಕೆ ನಾನೇನೊಂದು ಉತ್ತರ ನಾನು ಹೇಗೆ ತಾಯಿ ನೀನೆ ಹೇಳು ಹೌ ಆ ತಾಯಿ ಲಕ್ಷ್ಮಿ ನಿನ್ನ ಕಾಲಿಗೆ ಬಿದ್ದು ಬೇಡ್ತಿನ ಮಾ ನಿನ್ನ ಕಾಲಿಗೆ ಬಿದ್ದು ಬನ್ನ ಕಮ್ಮನ ಕೈ ಬಿಟ್ಟು